ಹಲೋ ಹಾಯ್ ನಮಸ್ತೆ, ಮಹಾದೇವಿ ಡಿ fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಇವಾಗ ಮೊದಲಿಗೆ ಏನಾಯ್ತಲ್ಲ, ನಾನು ಸ್ಲೀವ್ನ ಸ್ಲೀವ್ ಕಟ್ಟಿಂಗ್ನ ಮಾಡ್ಲಾಕತ್ತೀನಿ. ಇಲ್ಲಿ ಏನಾದರೂ ತುದಿ ಅಂಚಲ್ಲಿ ಎಕ್ಸ್ಟ್ರಾ ಅಂತೇಳಿ ಕಾಣಿಸಿದ್ರೆ ನೀವು ಎಕ್ಸ್ಟ್ರಾ ಬಟ್ಟೆನ ಕಟ್ಟಿಂಗ ಮಾಡ್ಬೋದು. ಇಲ್ಲಿ ನಾನು ಲೈನಿಂಗ್ನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು ಅಂಥೇಳಿ ಮೊದಲಿಗೆ ಲೈನಿಂಗ್ನ ಕಟ್ಟಿಂಗ್ ಮಾಡಿ ತೋರಿಸ್ಲತ್ತೀನಿ. ಇವಾಗ ಮೊದಲಿಗೆ ನಾನು ಫೋರ್ ಲೇಯರ್ ಆಗಿ ಈ ರೀತಿಯಾಗಿ ಮಡ್ಚ್ಕೊಂಡಿದ್ದೀನಿ. ಇವಾಗ ಸ್ಲೀವ್ ನಾನು ಮಾರ್ಕಿಂಗ್ನ ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ. ಮೊದಲಿಗೆ stitching ಮಾರ್ಜಿನ್ಗೋಸ್ಕರ ಅಂಥೇಳಿ ಒಂದು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಲೈನನ್ನು ಲೈನನ್ನು ಎಳ್ಕೋಬೇಕು. ಇದಾದ ನಂತರ ನಾನು ರೆಡಿ blouse ಒಳಗೇ ಎಷ್ಟು ಸ್ಲೀವ್ ಲೆಂತ್ ಐತಿ ಅಂಥೇಳಿ ಚೆಕ್ ಮಾಡ್ತೀನಿ. ಇದೇನೈತಲ್ಲ, ಇದು ನಾಲ್ಕೂವರೆ ಇಂಚ್ ಆಗಷ್ಟು ಸ್ಲೀವ ಲೆಂತ್ ಐತಿ. ಸೊ ಹಿಂಗಾಗಿ ಇಲ್ಲಿ ನಾಲ್ಕು ಇಂಚ್ ಆಗುವಷ್ಟು ರೆಡಿ ಸ್ಲೀವ್ ಐತಿ ಮತ್ತು ಅರ್ಧ ಇಂಚ್ ಆಗುವಷ್ಟು ಜಾಯಿಂಟ್ಗೋಸ್ಕರ ಹಿಂಗಾಗಿ ನಾನು ಅರ್ಧ ನಾಲ್ಕೂವರೆ ಇಂಚ್ಗೆ ಮಾರ್ಕನ್ನು ಮಾಡ್ತೀನಿ. ನೀವು ಫಸ್ಟ್ ಟೈಮ್ ಕಟಿಂಗ್ ಮಾಡ್ತಿದ್ರೆ ಈ ರೀತಿಯಾಗಿ ನಾಲ್ಕೂವರೆಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದಾದ ನಂತರ ಮೊದಲಿಗೆ ನಾವಿಲ್ಲಿ ಆ ಸ್ಲೀವ್ನ ಡೌನಿಂಗ್ನ ನಾವು ನೋಡ್ಕೋಬೇಕಾಕತಿ. ಇಲ್ಲಿ ಎರಡೂವರೆ ಇಂಚ್ ಆಗುವಷ್ಟು ನಾನು ಸ್ಲೀವ್ ಡೌನಿಂಗ್ನ ತಗೊಳ್ತೀನಿ. ಸೊ ಇದಕ್ಕೂ ಏನೈತಲ್ಲ ಒಂದಿಷ್ಟು ಈ ರೀತಿಯಾಗಿ ಮಾರ್ಕನ್ನು ಹಾಕಿಬಿಡಿ. ಇದಾದ ನಂತರ ನಾವು ಆರ್ಮ್ ಹೋಲ ರೌಂಡಿಂಗ್ ಎಷ್ಟೈತಿ ಅನ್ನೋದನ್ನು ನಾವು ಚೆಕ್ ಮಾಡ್ಕೋಬೇಕಾಗ್ತೈತಿ. ಈ ರೀತಿಯಾಗಿ ನಾವು ಬ್ಯಾಕ್ ಪಾರ್ಟಲ್ಲಿ ಸ್ಲೀವ್ ಲೆಂತ್, ಆರ್ಮ್ ಹೋಲ್ ಲೆಂತ್ನ ನಾವು ಸ್ಲೀವ್ ಏನೈತೆ ಬ್ಯಾಕ್ ಪಾರ್ಟಲ್ಲಿ ನಾವು ಮಾ ಅಳತೆನ ಮಾಡ್ಕೋಬೇಕು. ಇಲ್ಲೇನು ಶೋಲ್ಡ್ರ್ ಜಾಯಿಂಟ್ ಮಾಡಿರ್ತೀವಲ್ವ, ಇಲ್ಲಿಂದ ಹಿಡ್ಕೊಂಡು ಸೊ ರೆಡಿ ಎಷ್ಟೈತಿ ಅಂಥೇಳಿ ನಾವು ನೋಡ್ಕೋಬೇಕು. ಕರೆಕ್ಟಾಗಿ ಇಲ್ಲಿ ಆರ್ಮ್ ಹೋಲ ಲೆಂತ್ ಬಂದು ಇಲ್ಲಿ ಏಳುವರೆ ಏಳುವರೆಗೆ ಏಳು ಕಾಲು ಇಂಚ್ ಅದ. ಇಲ್ಲಿಂದ ನಾವು ಇಲ್ಲಿವರೆಗೆ ಏಳು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕಬೇಕು. ಆಮೇಲೆ stitching ಮಾರ್ಜಿನ್ನ ನೀವು ಎಷ್ಟು ತಗೊಳ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತೈತೆ. ಇಲ್ಲಿ ಕರೆಕ್ಟಾಗಿ ಒಂದೂವರೆ ಇಂಚ stitching ಮಾರ್ಜಿನ್ ಐತಿ. ಇದ್ರ ಜೊತೆಗೆ ಸ್ಲೀವ್ ರೌಂಡಿಂಗ್ ಕೂಡ ನಾವು ಎಷ್ಟೈತಿ ನೋಡ್ಕೊಂಡ ಅಂದರೆ ಇಲ್ಲಿ ಏಳು ಕಾಲು ಇಂಚ್ ಇಟ್ಟಿವಿ ಅಂದರೆ ಕರೆಕ್ಟಾಗಿ ಆರ್ಮ್ ಹೋಲ್ ರೌಂಡಿಂಗ್ ಬಂದ ಹದಿನಾಲ್ಕೂವರೆ ಇಂಚ್ ಐತಿ ನೋಡ್ರಿ, ಹದಿನಾಲ್ಕೂವರೆ ಇಂಚ್ ಐತಿ. ಸೊ ಇಲ್ಲಿ ಕೂಡ ಸ್ಲೀವ್ ರೌಂಡಿಂಗ್ ಬಂದ ಐದು ಕಾಲು ಇಂಚ್ ಐತಿ. ಇದಕ್ಕೆ ಒಂದೂವರೆ ಇಂಚ ಎಕ್ಸ್ಟ್ರಾ ಮಾಡಿ ಮಾರ್ಕನ್ನು ಹಾಕ್ತೀನಿ. ಇವಾಗಲೇ ನೀವು ಇಲ್ಲಿ ಮಾರ್ಕ್ ಕೂಡ ಮಾಡ್ಬೋದು ಈ ರೀತಿಯಾಗಿ. ಈ ಪಾಯಿಂಟು ಈ ಪಾಯಿಂಟನ್ನು ಇವಾಗ ನಾನು ಜೋಡಿಸ್ತಾ ಇದ್ದೀನಿ. ಇದಾದ ನಂತರ ಇಲ್ಲಿ ಒಂದೂವರೆ ಇಂಚ್ ಆಗುವಷ್ಟು ಇಲ್ಲೊಂದು ಮಾರ್ಕನ್ನು ಹಾಕ್ತೀನಿ.
ಒಂದೂವರೆ ಇಂಚ್ ಆದ ನಂತರ ಈ ಪಾಯಿಂಟ ಈ ಪಾಯಿಂಟ್ನ ನಾವು ಈ ರೀತಿಯಾಗಿ ಕುಡಿಸ್ಕೋಬೇಕಾಗ್ತದೆ. ಇದಾದ ನಂತರ ಈ ಪಾಯಿಂಟಿಂದ ಮತ್ತು ಇಲ್ಲಿ ಒಂದೂವರೆ ಇಂಚಿಗೆ ಏನು ಮಾರ್ಕ್ ಹಾಕಿಟ್ಟಿದ್ದಲ್ಲ, ಈ ಪಾಯಿಂಟ್ಗೆ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಮಾರ್ಕನ್ನು ಹಾಕಬೇಕು. ಇಲ್ಲಿ ಮೇಲ್ಗಡೆ ಒಂದು ಕಾಲು ಇಂಚಾಗುವಷ್ಟು, ಇಲ್ಲಿ ಕೆಳಗಡೆ ಒಂದು ಕಾಲು ಇಂಚಾಗುವಷ್ಟು ಈ ರೀತಿಯಾಗಿ ನಾವು ಆ ಶೇಪ್ನ ಹಾಕಬೇಕಾಗ್ತೈತೆ. ಸೊ ಈ ರೀತಿಯಾಗಿ ಇಲ್ಲಿಗೆ ಟಚ್ ಆಗಬೇಕು. ಸೊ ಈ ರೀತಿಯಾಗಿ ಹಾಕಬೇಕು. ಆಮೇಲೆ ಬ್ಯಾಕ್ ಪಾರ್ಟ್ ಕೂಡ ಇದಕ್ಕಿಂತನೂ ಒಂದು ಹಾಫ್ ಇಂಚ್ ಆಗುವಷ್ಟು ಕೆಳಗಡೆ ತಗೋಬೇಕು. ಇಲ್ಲಿ ಬಂದು ಒಂದು ಇಂಚ್ಗೆ ಮಾರ್ಕ್ ಮಾಡಬೇಕು. ಇದನ್ನು ಕೂಡ ಈ ರೀತಿಯಾಗಿ ಜಾಯಿಂಟ್ ಮಾಡಬೇಕು. ಏನು ಮಧ್ಯದಲ್ಲಿ ಮಾರ್ಕ್ ಇರುತ್ತಲ್ಲ, ಇದರಿಂದ ಅರ್ಧ ಇಂಚ್ ಆಗುವಷ್ಟು ಮಾರ್ಕನ್ನು ಕೊಡಬೇಕು. ಇಲ್ಲಿ ಒಂದು ಇಂಚ್ ಆಗುವಷ್ಟು ಕೊಟ್ಟು ಆರ್ಮ್ ಹೋಲ್ ಶೇಪನ್ನು ಕೊಡಬೇಕಾಗ್ತತಿ. ತುಂಬ ಈಸಿ ಮೆಥಡ್ ಒಳಗೆ ನಾವು ಆರ್ಮ್ ಹೋಲ್ ಶೇಪನ್ನು ಹಾಕ್ಬೋದು. ಇವಾಗ ಏನೈತಲ್ಲ ಸ್ಲೀವ್ ಕಟ್ಟಿಂಗ್ನ ಮಾಡ್ತೀವಿ. ಮೊದಲಿಗೆ ಫಸ್ಟ್ ಏನು ಮಾರ್ಕ್ ಹಾಕಿರ್ತೀವಲ್ಲ ಮೊದಲಿಗೆ ಅದನ್ನ ನಾನು ಇವಾಗ ಕಟ್ಟಿಂಗ್ ಮಾಡ್ತೀನಿ. ನಂತರ ಇಲ್ಲಿ ಎಕ್ಸ್ಟ್ರಾ ಏನು ಉಳಿದಿರ್ತೈತಲ್ಲ ಈ ಬಟ್ಟೆ ಕೂಡ ಎಕ್ಸ್ಟ್ರಾ ನಾನು ಕಟ್ ಮಾಡಿ ತೆಗಿತೀನಿ. ಇದಾದ ನಂತರ ನಾವು ಓಪನ್ ಮಾಡಿ ಇಡಬೇಕು. ಅಂದರೆ ಮರ್ತು ಹೋಗಿ ನಾವು ಈ ಲೇಯರ್ ಕೂಡ ಕಟ್ ಆಗ್ತೈತಿ. ಹೀಗಾಗಿ ಎರಡು ಲೇಯರ್ನ ತೊಗೊಂಡು ಫ್ರಂಟ್ ಶೇಪ್ ಏನು ಮಾರ್ಕ್ ಹಾಕಿರ್ತೀವಲ್ವ ಅದನ್ನು ಕೂಡ ಈ ರೀತಿಯಾಗಿ ಕಟ್ ಮಾಡಿದ್ರೆ ಕಂಪ್ಲೀಟ್ ಆಯಿತು. ಈ ರೀತಿಯಾಗಿ ನಾವು ಇಲ್ಲಿ ಏನು ಮಾಡ್ಬೇಕಂತಂದ್ರೆ ಸೆಂಟ್ರಿಗೆ ಒಂದು ನಾಚನ್ನು ಹಾಕಬೇಕು. ನಂತರ ಇಲ್ಲೇನು ಆರ್ಮೋಲ್ ಲೆಂತ್ ತೊಗೊಂಡು ಇಲ್ಲಿ ಎಂಡಿಂಗ್ ಪಾಯಿಂಟ್ ಏನಿರ್ತಲ್ಲ ಇಲ್ಲೊಂದು ಮಾರ್ಕನ್ನು ಹಾಕಬೇಕು ನಾಚನ್ನು. ಸೊ ಇವಾಗ ಸ್ಲೀವ್ ಕಟ್ಟಿಂಗ್ ಕಂಪ್ಲೀಟ್ ಆಯಿತು. ಇದಾದ ನಂತರ ಇನ್ನು ನಾವು ಇದನ್ನು ಲೈನಿಂಗ್ ಏನೈತಲ್ಲ ಫುಲ್ಲ ಓಪನ್ ಮಾಡಿ ಬಿಡ್ತೀನಿ. ಮೊದಲಿಗೆ ನಾನು ಬ್ಯಾಕ್ ಪಾರ್ಟನ್ನು ಕಟ್ಟಿಂಗ್ ಮಾಡಿ ನಂತರ ಬ್ಯಾಕ್ ಪಾರ್ಟ್ ಬೇಸ್ ಮೇಲೆ ಯಾವ ರೀತಿಯಾಗಿ ಫ್ರಂಟ್ ಫ್ರಂಟ್ ಪಾರ್ಟನ್ನು ನಾನು ಕಟ್ಟಿಂಗ್ ಮಾಡೋದಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ಲೈನಿಂಗ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಡ್ತೀನಿ. ಇದು ಲೈನಿಂಗ್ ಏನೈತಲ್ಲ, ಇವಾಗ ನಾನು ಇದು ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಇರ್ತಕ್ಕಂಥ blouse ಕಟ್ಟಿಂಗ್ನ ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಇದು ಎಂಬತ್ತು ಸೆಂಟಿಮೀಟ್ರ್ ಲೈನಿಂಗ್ ಅದ. ಸ್ಲೀವ್ ಲೆಂತ್ ಏನಾದರೂ ಲಾಂಗ್ ಸ್ಲೀವ್ ಬೇಕು ಅಂತಂದ್ರೆ ಬ ಲೈನಿಂಗ್ನ ಜಾಸ್ತಿ ತಗೋಬೋದು. ಇದು ಎಂಬತ್ತು ಸೆಂಟಿಮೀಟ್ರು ಅವರೇ ಕಸ್ಟಮರ್ ತಂದು ಕೊಟ್ಟಿದ್ರು. ಸೊ ಈ ರೀತಿಯಾಗಿ ಬ್ಯಾಕ್ ಪಾರ್ಟನ್ನು ಕಟ್ ಮಾಡುವಾಗ ಓಪನ್ ಏನಿರುತ್ತಲ್ಲ, ಓಪನ್ನು ನಮ್ಮ ಎದುರುಗಡೆ ಇರಬೇಕು. ಕ್ಲೋಸ್ ಸೈಡ್ ಏನೈತಲ್ಲ ಇದು ಇದು ನಮ್ಮ ಕಡೆ ಅದ ಕ್ಲೋಸ್ ಸೈಡು.
ಅಳತೆ blouse ಒಳಗೆ ನೀವು ಇದೇನು ಹುಕ್ಸ್ ಪಟ್ಟಿ ಅದಲ್ಲ, ಇದ್ರ ಇಲ್ಲಿಂದನೇ ಹಿಡಿದು ಇಲ್ಲಿ ನಾವು ಸ್ಲೀವ್ ಏನು ಜಾಯಿಂಟ್ ಮಾಡಿರ್ತೀವಲ್ಲ, ಆರ್ಮ್ ಹೋಲ್ ಎಂಡಿಂಗ್ ಪಾಯಿಂಟ್ ಇರುತ್ತಲ್ಲ, ಇಲ್ಲಿವರೆಗೆ ನೋಡ್ಕೋಬೇಕು. ಕರೆಕ್ಟಾಗಿ ಎಂಟೂವರೆ ಇಂಚ್ ಹತ್ತಿ ಎಂಟೂವರೆಗೆ ನಾವು stitching ಮಾರ್ಜಿನ ಒಂದೂವರೆ ಇಂಚ್ ಅಂತಂದ್ರೆ ಹತ್ತು ಇಂಚ್ ಬೇಕಾಗ್ತದೆ. ಸೊ ಬಟ್ಟೆ ಕರೆಕ್ಟಾಗದ ಎಕ್ಸ್ಟ್ರಾ ಹತ್ತು ಅಂದರೆ ಮೊದಲಿಗೆ ನಾವಿಲ್ಲಿ ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ, ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೋಸ್ಕರ ಇವಾಗ ಸೊ ಎದೆ ಸುತ್ತಳತೆ ಎಷ್ಟೈತಲ್ಲ ಅಂತ ಹೇಳಿ ನೋಡ್ಕೋಬೇಕು. ಕರೆಕ್ಟಾಗಿ ಎಂಟೂವರೆ ಇಂಚ್ ಐತಿ. ಇವಾಗ ಮೊದಲಿಗೆ ನಾವು ಏನು ಮಾಡ್ಬೇಕಂತಂದ್ರೆ ಲೆಂತನ್ನು ಚೆಕ್ ಮಾಡಬೇಕು. ಅಳತೆ ಬ್ಲೌಸಿಂದ ಲೆಂತ್ ಎಷ್ಟಿದೆ ಅಂಥೇಳಿ ಚೆಕ್ ಮಾಡಬೇಕು. ನಾವಿಲ್ಲಿ ಕೆಳಗಡೆ ಮಾರ್ಕ್ ಹಾಕೋಕ್ಕಿಂತ ಮುಂಚೆ ಒಂದು ಇದು ಲೈನಿಂಗ್ blouse ಆಗಿರೋದ್ರೆ, ಪ್ಲೇನ್ blouse ಇದೆ ಅಂತಂದರೆ ನೀವು ಎಕ್ಸ್ಟ್ರಾ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೋಬೋದು. ಇಲ್ಲಿ ನಾನು stitching ಮಾರ್ಜಿನ್ಗೋಸ್ಕರ ಅಂಥೇಳಿ ಒಂದು ಅರ್ಧ ಇಂಚ್ ಆಗುವಷ್ಟು ಮಾರ್ಕನ್ನು ಹಾಕ್ತೀನಿ. ಇದಾದ ನಂತರ ನಾವು ಯಾವ ರೀತಿಯಾಗಿ ಅಳತೆ ತೊಗೋಬೇಕಂತ ಹೇಳ್ತೀನಿ. ಇವಾಗ ರೆಡಿ blouse ಏನೈತಲ್ಲ, ಆ ಬ್ಯಾಕ್ ಪಾರ್ಟನ್ನು ಈ ರೀತಿಯಾಗಿ ಇಟ್ಕೊಂಡು ಶೋಲ್ಡರ್ ಜಾಯಿಂಟಿಂದ ಇವಾಗ ಇಲ್ಲೇನು ಡಾಟ್ ಹಿಡಿದಿರ್ತೀವಲ್ಲ ಇಲ್ಲಿವರೆಗೂ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಈ blouse ಲೆಂತನ್ನು ನಾವು ಚೆಕ್ ಮಾಡ್ಕೋಬಹುದು. ನಿಮಗೆ ಕಸ್ಟಮರ್ಸು ಲೆಂತು ಸ್ವಲ್ಪ ಜಾಸ್ತಿ ಹೇಳಿದರು ಅಂತಂದರೆ ಎಕ್ಸ್ಟ್ರಾ ಮಾಡ್ಕೊಳ್ಳಿ, ಇಲ್ಲ ಕರೆಕ್ಟಾಗಿದೆ ನಿಮಗೆ ಅಳತೆ blouse ಕರೆಕ್ಟಾಗಿದೆ ಅಂತಂದ್ರೆ ಇದನ್ನ ಈ ರೀತಿಯಾಗಿ ಇಟ್ಕೊಂಡು ನೀವು ಇಲ್ಲಿ ಮಾರ್ಕನ್ನು ಮಾಡ್ಬೋದು. ನಾನಿಲ್ಲಿ ಮಾರ್ಕ್ ಮಾಡಿ ಆದ ನಂತರ ಲೆಂತ್ ಎಷ್ಟಿದೆ ಅಂತ ಹೇಳಿ ನೋಡ್ತೀನಿ. ಮೊದಲಿಗೆ ಇದು ಲೆಂತ್ ಬಂದು ಕರೆಕ್ಟಾಗಿ ಹನ್ನೆರಡೂವರೆ ಒಂದು ಲೆಂತ್ ಐತಿ. ನಾನೇನು ಮಾಡ್ತೀನಿ, ಇದನ್ನು ಒಂದು ಹನ್ನೆರಡು ಮುಕ್ಕಾಲು ಇಂಚಿಗೆ ನಾನು ಮಾರ್ಕನ್ನು ಮಾಡ್ತೀನಿ. ಸೊ ಹನ್ನೆರಡು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕೊಂಡು ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತಂದರೆ ಈ ರೀತಿಯಾಗಿ ಒಂದು ಲೈನನ್ನು ಎಳ್ಕೊಂಡ್ಬಿಡಿ. ಇನ್ನೊಂದು ಶೋಲ್ಡರ್ ಜಾಯಿಂಟ್ಗೋಸ್ಕರ ಒಂದು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಒಂದು ಲೈನನ್ನು ಎಳ್ಕೊಂಡ್ಬಿಡಿ. ಇದು ಬ್ಯಾಕ್ ಪಾರ್ಟ್ ಮಾರ್ಕಿಂಗು. ಟೋಟಲ್ ಆಗಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಲೆಂತ್ ಬಂದು ಹನ್ನೆರಡು ಮುಕ್ಕಾಲು ಇಂಚ್ ಐತಿ. ಇದಾದ ನಂತರ ನೆಕ್ಸ್ಟ್ ನಾವು ಎದೆ ಸುತ್ತಳತೆ ಎಷ್ಟು, ಎಂಟೂವರೆ ಎದೆ ಸುತ್ತಳತೆ, ಆಮೇಲೆ stitching ಮಾರ್ಜಿನು ಒಂದೂವರೆ ಇಂಚು. ಆಮೇಲೆ ಇಲ್ಲಿ ನಾವು ಈ ಕಾಜು ಪಟ್ಟಿನ ಬಿಟ್ಬಿಟ್ಟು ನಾವು ಫೋಲ್ಡ್ ಮಾಡಿ ನೋಡಬೇಕು ಎಷ್ಟಿದೆ ಸೊಂಟದ ಸುತ್ತಳತೆ ಅಂಥೇಳಿ ಇದನ್ನ ನಾವು ಚೆಕ್ ಮಾಡ್ಕೋಬೇಕಾಗ್ತತಿ. ಇಲ್ಲಿಂದ ಹಿಡಿದು ಸೊಂಟದ ಸುತ್ತಳತೆ ಕರೆಕ್ಟಾಗಿ ಏಳೂವರೆ ಇಂಚ್ ಬರ್ತಾ ಇದೆ. ಸೊ ಇಲ್ಲಿ ನಾನು ಏಳೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಆಮೇಲೆ ಡಾಟ್ ಏನೋ ಬ್ಯಾಕ್ ಪಾರ್ಟಲ್ಲಿ ಡಾಟ್ ಇಡ್ತೀವಲ್ಲ ಅದಕ್ಕೋಸ್ಕರ ಒಂದು ಇಂಚು, ಆಮೇಲೆ stitching ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚು ಟೋಟಲ್ ಆಗಿದೆ. ಈ ಲೈನ್ ಏನದಾವಲ್ಲ ಇವು ಲೈನನ್ನು ಎರಡೂ ಜೋಡಿಸ್ಕೊಂಡ ಬಿಡೋಣ.
ಆಮೇಲೆ ಇವಾಗ ಬ್ಯಾಕ್ ಪಾರ್ಟಲ್ಲಿ ನಿಮಗೆ ಎಷ್ಟು ಕೊರಳಿನ ಲೆಂತ್ ಮಾರ್ಕ್ ಮಾಡಬೇಕಂತಂದರೆ ಇವಾಗ ಇದು ಕರೆಕ್ಟಾಗಿದೆ ಅಂತ ಹೇಳಿದಾರಲ್ವ, ಆ ಬ್ಯಾಕ್ ಪಾರ್ಟಲ್ಲಿ ಕೆಳಗಡೆ ಈ ಪಟ್ಟಿ ಎಷ್ಟಿದೆ ಅಂತ ಹೇಳಿ ನಾನು ಮೊದಲಿಗೆ ಚೆಕ್ ಮಾಡ್ತೀನಿ. ಕರೆಕ್ಟಾಗಿ ಈ ಪಟ್ಟಿ ಏನೈತಲ್ಲ ನಾಲ್ಕು ಇಂಚ್ ಹತ್ತಿ. ಸೊ ಇಲ್ಲಿ ಅರ್ಧ ಇಂಚ್ ಏನೈತಲ್ಲ stitching ಮಾರ್ಜಿನ್ನ ಬಿಟ್ಬಿಟ್ಟು ಒಂದು ನಾಲ್ಕು ಇಂಚಕ್ಕೆ ನಾನು ನಾಲ್ಕು ಕಾಲು ಇಂಚಿಗೆ ನಾನು ಮೇಲ್ಗಡೆ ಮಾರ್ಕ್ ಮಾಡ್ತೀನಿ. ಯಾಕಂತಂದರೆ stitching ಒಳಗೆ ಒಂದು ಕಾಲು ಇಂಚ್ ಹೋಗಿ ಕರೆಕ್ಟಾಗಿ ರೆಡಿ ಬ್ಯಾಕ್ ಪಾರ್ಟಲ್ಲಿ ಪಟ್ಟಿ ಏನೈತಲ್ಲ ನಾಲ್ಕು ಇಂಚ್ ಬರ್ತೈತಿ. ಸೊ ಈ ಏನೈತಲ್ಲ ಈ ರೀತಿಯಾಗಿ ಒಂದು ಇಲ್ಲಿ ಲೈನನ್ನು ಎಳೆದ್ಬಿಡೋಣ. ಇದಾದ ನಂತರ ನಾವಿಲ್ಲಿ ನೆಕ್ ಬಿಡ್ತನ್ನು ಮಾರ್ಕ್ ಮಾಡ್ಕೋಬೇಕು. ಈ ಒಂದು ಮೂವತ್ತ್ನಾಲ್ಕು ಎದೆ ಸುತ್ತಳತೆಗೆ ಏನೈತಲ್ಲ ಐದೂವರೆ ಕೂಡ ತೊಗೋಬೋದು ಅಥವಾ ಐದು ಕಾಲು ಇಂಚ್ ಕೂಡ ನೀವು ತೊಗೋಬೋದು. ನಾನಿಲ್ಲಿ ಕರೆಕ್ಟಾಗಿ ಐದೂವರೆ ತೊಗೊಳ್ತೀನಿ. ಆಮೇಲೆ ನೆಕ್ ವಿಡ್ತ್ ಬಂದು ಎರಡು ಇಂಚ್ ತೊಗೊಳ್ತೀನಿ, ಎರಡು ಇಂಚ್ ತೊಗೊಳ್ತೀನಿ. ಇನ್ನೊಂದಂತಂದರೆ ಇಲ್ಲಿ stitching ಗೋಸ್ಕರ ಹೋಗಿ ಎಷ್ಟು ಉಳಿತೆ ಅಂತ ಹೇಳಿ ತೋರಿಸ್ತೀನಿ. ಒಂದಿಷ್ಟು stitching ಹೋಗುತ್ತೆ, ರೆಡಿ ಶೋಲ್ಡ್ರ್ ಎಷ್ಟು ಉಳಿತೆ ಅಂತಂದರೆ
ಅರ್ಧ ಇಂಚು ಸ್ಲೀವ್ ಜಾಯಿಂಟ್ಗೋಸ್ಕರ ಹೋಗುತ್ತೆ.
ಫೈನಲ್ ಇಲ್ಲಿ ನಮಗೆ ಎರಡು ಮುಕ್ಕಾಲು ಇಂಚು ಕರೆಕ್ಟಾಗಿ ಶೋಲ್ಡರು ಅನ್ನೋದು ಉಳಿಯುತ್ತೆ. ಆಮೇಲೆ ರೆಡಿ blouse ಒಳಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಶೋಲ್ಡರ್ ಬಂದು ಕಡಿಮೆ ಇದೆ, ಎರಡೂವರೆಗೆ ಒಂದು ಪಾಯಿಂಟ್ ಕಡಿಮೆ ಇದೆ. ಸೊ ಶೋಲ್ಡರ್ ಡ್ರಾಪ್ ಅಂತಂದರೆ ಇಲ್ಲಿ ತುಂಬಾ ಚಿಕ್ಕದಾಗಿತ್ತು ಶೋಲ್ಡ್ರು, ಹೀಗಾಗಿ ನಾನು ಒಂದು ಸ್ವಲ್ಪ ಏನು ಮಾಡಿದ್ದೀನಿ, ಒಂದು ಕಾಲು ಇಂಚ್ ಆಗೋಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಎರಡು ಮುಕ್ಕಾಲು ಇಂಚು ರೆಡಿ ಶೋಲ್ಡರ ಸಿಗುತ್ತೆ. ಮೂವತ್ತ್ನಾಲ್ಕು ಎದೆ ಸುತ್ತಳತೆಗೆ ಏನೈತಲ್ಲ ನಾನು ಐದೂವರೆ ತೊಗೊಂಡಿದ್ದೀನಿ. ಇಲ್ಲಿ ಎಷ್ಟು ಐದೂವರೆ ತೊಗೊಂಡಿದ್ದೀವಲ್ವ, ಇಲ್ಲಿ ಕೂಡ ನಾನು ಐದೂವರೆಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಆಮೇಲೆ ಆರ್ಮೋಲ್ ಲೆಂತ್ ಬಂದು ಈ ಒಂದು blouse ಮೆಜರ್ಮೆಂಟ್ಗೆ ನಾವು ಐದೂವರೆ ಇಂಚು ತೊಗೋಬೇಕಾಗ್ತತಿ. ನಂತರ ಮಾರ್ಕ್ ಆದ ನಂತರ ನಾವು ಆಮೇಲೆ ಆರ್ಮೋಲ್ ಲೆಂತ್ನ ಚೆಕ್ ಮಾಡಿಕೊಂಡು ನಾವು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಸೊ ಬ್ಯಾಕ್ ಪಾರ್ಟಲ್ಲಿ ನಾನಿಲ್ಲಿ ಒಂದು ಕಾಲು ಇಂಚಿಗೆ ನಾನು ಒಂದು ಮಾರ್ಕನ್ನು ಹಾಕ್ತೀನಿ. ಇಲ್ಲಿ ಆರ್ಮೋಲ್ ಸೇಪ್ ಹಾಕಬೇಕು ಅಂತಂದರೆ ನೀವು ಕರು ಸ್ಕೇಲನ್ನು ಕೂಡ ಯೂಸ್ ಮಾಡಿ ಮಾಡ್ಬೋದು, ಇಲ್ಲ ನೀವು ಫ್ರೀ ಹ್ಯಾಂಡಲ್ಲಿ ಹಾಕ್ತೀನಿ ಅಂತಂದ್ರೂ ಹಾಕ್ಬೋದು. ನಾನಿಲ್ಲಿ ಈ ರೀತಿಯಾಗಿ ಕರು ಸ್ಕೇಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲ ನಾವು ಫ್ರೀ ಹ್ಯಾಂಡಲ್ಲಿ ಹಾಕ್ತೀನಿ ಅಂತಂದ್ರೂ ಹಾಕ್ಬೋದು. ಇದಾದ ನಂತರ ನಾವು ನೆಕ್ಸ್ಟ್ ಏನೈತಲ್ಲ ಆರ್ಮ್ ಹೋಲ ಲೆಂತನ್ನು ನಾವು ಚೆಕ್ ಮಾಡ್ಕೊಳ್ತೀವಿ. ಇಲ್ಲಿ stitching ಮಾರ್ಜಿನ್ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಂದನೇ ನಾನು ಆರ್ಮ್ ಹೋಲ ಲೆಂತನ್ನು ಚೆಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಆರ್ಮ್ ಹೋಲ್ ಲೆಂತ್ ಬಂದು ಏಳುವರೆ ಇಂಚ್ ಬರ್ತಾಯಿದೆ. ಸೊ ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡ್ತೀನಿ ನಾನು, ಯಾಕಂತಂದರೆ ಏಳು ಕಾಲು ಇಂಚು ಆರ್ಮ್ ಹೋಲ ಲೆಂತ್ ಇದೆ. ಸೊ ಒಂದು ಒಂದು ಕಾಲು ಇಂಚ್ ಆಗೋಷ್ಟು ಕಡಿಮೆ ಮಾಡಿ ಇವಾಗ ಕರೆಕ್ಟಾಗಿ ನಮ್ಗೆ ಏನೈತಲ್ಲ ಸೊ ಕರೆಕ್ಟಾಗಿ ಏಳು ಕಾಲು ಇಂಚಾಗಿ ಕೂತ್ಕೊಳ್ಳುತ್ತೆ, ಪ್ರಾಬ್ಲಮ್ ಇಲ್ಲ. ಆಮೇಲೆ ಇಲ್ಲಿ ನಾವು ಬ್ಯಾಕ್ ಪಾರ್ಟಲ್ಲಿ ಡಾಟ್ ಪಾಯಿಂಟನ್ನು ಅಂತಂದರೆ ಇಲ್ಲಿ ನಾವು ಸೊಂಟದ ಸುತ್ತಳತೆ ಏನು ಏಳುವರೆಗೆ ಏನು ಮಾರ್ಕ್ ಮಾಡಿವಲ್ವ, ಇಲ್ಲಿಂದಾನೇ ಈ ರೀತಿಯಾಗಿ ನಾವು ಫೋಲ್ಡ್ ಮಾಡಿಬಿಟ್ಟು ಸೆಂಟ್ರಲ್ ಮಧ್ಯದಲ್ಲಿ ಒಂದು ಮಾರ್ಕನ್ನು ಹಾಕಿಬಿಡಬೇಕು.
ಇದು ಹಾಕಿ ಆದ ನಂತರ ನಾವು ಈ ರೀತಿಯಾಗಿ ಒಂದು ಲೈನನ್ನು ಎಳ್ಕೊಂಡು ನಿಮಗೆ ಡಾಟ್ ಲೆಂತ್ ಎಷ್ಟು ಬೇಕಲ್ಲ ನೋಡಿಕೊಂಡು ನೀವು ಮಾರ್ಕನ್ನು ಮಾಡಬೇಕಾಗತ್ತೆ. ನಾನು ಇಲ್ಲಿ ಒಂದು ಮೂರುವರೆ ಇಂಚ್ಗಾಗೋಷ್ಟು ಮಾರ್ಕನ್ನು ಮಾಡ್ತೀನಿ. ಆಮೇಲೆ ಈ ಸೈಡ್ ಅರ್ಧ ಇಂಚ್ ಆಗುವಷ್ಟು, ಆಮೇಲೆ ಈ ಸೈಡು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಾರ್ಕನ್ನು ಮಾಡ್ಬೋದು. ಸೊ ಇವಾಗ ಆಮೇಲೆ ಇಲ್ಲಿ ಇವಾಗ ಕೊರಳಿನ ಸೇಪನ್ನು ಹಾಕೊಳ್ಳೋಣಂತ. ಮೊದಲಿಗೆ ಇಲ್ಲಿ ಏನೈತಲ್ಲ ಎರಡು ಇಂಚ್ ಆಗುವಷ್ಟು ನಾನು ಮೇಲ್ಗಡೆ ನೆಕ್ ಬಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಬ್ರಾಡ್ ಬೇಕು ಅಂತಂದರೆ ಎರಡೂವರೆ ಇಂಚ್ ತಗೊಳ್ಳಿ. ನಾನು ಇಲ್ಲಿ ಬ್ರಾಡ್ ಇರ್ತಾರೆ ಎರಡು ಕಾಲು ಇಂಚನ್ನು ನಾನು ತೊಗೋತಾ ಇದ್ದೀನಿ. ಬ್ರಾಡ್ ಬೇಕು ಅಂತಂದ್ರೂ ನೀವು ಮೂರು ಇಂಚವರೆಗೂ ಇಲ್ಲಿ ಬ್ರಾಡ್ನ ತೊಗೋಬೋದು. ನಾನಿಲ್ಲಿ ಅಷ್ಟೊಂದು ಬ್ರಾಡ್ ಬೇಡ ಅಂತ ಹೇಳಿದ್ರು ಇಲ್ಲಿ ಎರಡು ಇಂಚು, ಇಲ್ಲಿ ಎರಡು ಕಾಲು ಇಂಚು ತಗೊಂಡು ಒಂದು ರೌಂಡ್ ಶೇಪನ್ನು ಈ ರೀತಿಯಾಗಿ ನಾನು ಡ್ರಾ ಮಾಡಿಬಿಡ್ತೀನಿ. ಇದೇನೈತಲ್ಲ ಇವಾಗ ಕರೆಕ್ಟ್ ಆಯಿತು. ಎದೆ ಸುತ್ತಳತೆ ತೊಗೊಂಡು stitching ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸೊಂಟದ ಸುತ್ತಳತೆ ತೊಗೊಂಡು ಡಾಟ್ ಪಾಯಿಂಟ್ಗೆ ಎಷ್ಟು ಬೇಕಲ್ಲ ಅಷ್ಟು ಬಟ್ಟೆನ ತೊಗೊಂಡು stitching ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇವಾಗ ನಾನು ಇದನ್ನು stitching ಮಾಡುವಾಗಲೇ ನಾನು ಕಟಿಂಗ್ ಮಾಡ್ತೀನಿ. ಇವಾಗ ಮೊದಲಿಗೆ ನಾವು blouse ಕಟಿಂಗ್ ಮಾಡುವಾಗ ಬ್ಯಾಕ್ ಪಾರ್ಟನ್ನು ಕಟಿಂಗ್ ಮಾಡಾದ ನಂತರ ನಾವು ಫ್ರಂಟ್ ಪಾರ್ಟನ್ನು ಕಟಿಂಗನ್ನು ಮಾಡಬೇಕಾಗತ್ತೆ. ಒಂದು ಯಾವುದೇ ಒಂದು blouse ನಾವು ಕಟಿಂಗ್ ಮಾಡಬೇಕಾಯ್ತು ಅಂತಂದರೆ ಈ ಸೈಡ್ ಏನೈತಲ್ಲ ಒಂದು ಅರ್ಧ ಇಂಚ್ ಆಗುವಷ್ಟು ನಾವು ಮೇಲ್ಗಡೆ ಮಾರ್ಕನ್ನು ಮಾಡಬೇಕಾಗತ್ತೆ. ಸೊ ಇವಾಗ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಒಂದು ಅರ್ಧ ಇಂಚ್ ಆಗುವಷ್ಟು ನಾನು ಮಾರ್ಕನ್ನು ಮಾಡ್ತೀನಿ. ನಿಮಗೆ ಇಷ್ಟು ಕಟಿಂಗ್ ಮಾಡ್ಕೊ ಮಾಡಬೇಕು ನೀವು stitching ಮಾಡುವಾಗ. ಇವಾಗ ಏನು ಕಟಿಂಗ್ ಮಾಡಲ್ಲ, ನಿಮಗೆ ಇದನ್ನ ಇವಾಗ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ತೋರಿಸಿದ್ದೀನಿ. ಸೊ ಇದಾದ ನಂತರ ಇದೇ ಬಟ್ಟೆನ ನಾನು ಇದು ಏನದಲ್ಲ ಓಪನ್ ಸೈಡೇ ಮುಂದ್ಗಡೆ ಐತಿ, ಆಮೇಲೆ ಕ್ಲೋಸ್ ಇರೋದು ನನ್ನ ಸೈಡನ್ನು ಹಾಕೊಂಡಿದ್ದೀನಿ. ಇವಾಗ ಫ್ರಂಟ್ ಪಾರ್ಟನ್ನು ಮಾರ್ಕನ್ನು ಮಾಡೋಣಂತ. ಫ್ರಂಟ್ ಪಾರ್ಟ ಮಾರ್ಕ್ ಮಾಡಬೇಕಾಯ್ತು ಅಂತಂದರೆ ಇಲ್ಲಿ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚ್ ಆಗೋಷ್ಟು ನೀವು ಎಷ್ಟು stitching ಮಾರ್ಜಿನ ತಗೋತಿಲ್ಲ ಅಷ್ಟು ಡಿಪೆಂಡ್ ಮೇಲೆ ಇನ್ನೂ ಮಾರ್ಕನ್ನು ಮಾಡಬೇಕಾಗ್ತೈತಿ. ಮಾರ್ಕ್ ಮಾಡಾದ ನಂತರ ನಾನು ಇಲ್ಲಿ ಇದೇನು ಗೆರೆ ಎಳ್ಕೊಂಡಿದ್ದೀನಲ್ಲ ಅಲ್ಲಿ ಕರೆಕ್ಟಾಗಿಯೇ ಈ ಬಟ್ಟೆನ ಇಟ್ಕೊಂಡು ಮಾರ್ಕನ್ನು ಮಾಡಬೇಕಾಗ್ತೈತಿ. ಸೊ ನಾನು ಸುತ್ತಲೂ ಕೂಡ ಇದೇ ರೀತಿಯಾಗಿ ಇಷ್ಟು ಮಾರ್ಕ್ ಮಾಡಾಯಿತು. ಆಮೇಲೆ ಇವಾಗ ರೆಡಿ blouse ಕರೆಕ್ಟ್ ಆಗಿದೆ ಅಂತಂದ್ರೆ ನೀವು ಇಲ್ಲಿ ಮಾರ್ಕನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಏನೈತಲ್ಲ ಎಕ್ಸ್ಟ್ರಾ ನಾವು ಹಾಫ್ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ನಾವು ಫ್ರಂಟ್ ಪಾರ್ಟಲ್ಲಿ ತೊಗೊಂಡಿದ್ವಲ್ವ, ಅದು ಕೂಡ ಓಕೆ ಆಯ್ತು ಇವಾಗ. ಅದಾದ ನಂತರ ನಾವು ಇಲ್ಲಿ ಇದನ್ನೊಂದು ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕಾಗತ್ತೆ. ಎಷ್ಟು ಐದು ಕಾಲು ಇಂಚಿಗೆ ನಾವು ತೊಗೊಂಡಿದ್ವಲ್ವ, ಇದನ್ನು ನಾವು ಫ್ರಂಟ್ ಶೇಪ್ ಹಾಕೋದಕ್ಕೋಸ್ಕರ ನಾವು ಇದನ್ನು ಜಾಯಿಂಟ ಮಾಡ್ಕೋಬೇಕಾಗ್ತೈತಿ. ಆಮೇಲೆ ಈ ಶೇಪ್ಗೋಸ್ಕರ ಅಂಥೇಳಿ ಒಂದು ಇಂಚಾಗುವಷ್ಟು ಈ ರೀತಿಯಾಗಿ ಮಾರ್ಕನ್ನು ಹಾಕೋಬೇಕು. ಇಲ್ಲ ನೀವು ಫ್ರೀ ಹ್ಯಾಂಡಲ್ಲಾದರೂ ಹಾಕೋದಿಲ್ವ, ಈ ರೀತಿಯಾಗಿ ಕರ್ವ್ ಸ್ಕೇಲನ್ನು ಯೂಸ್ ಮಾಡಿಬಿಟ್ಟು ಮಾರ್ಕನ್ನು ಹಾಕೊಂಡ್ಬಿಡಿ. ನಿಮ್ಗೆ ಏನಾದರೂ ಇಲ್ಲಿ ಆರ್ಮೋಲಲ್ಲಿ ಏನಾದರೂ ರಿಂಕಲ್ಸ್ ಬರ್ತಾ ಇದೆ ಅಂತಂದರೆ ನೀವು ಈ ರೀತಿಯಾಗಿ ಸ್ವಲ್ಪ ಒಳಗಡೆ ಈ ರೀತಿಯಾಗಿ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಮಾರ್ಕನ್ನು ಹಾಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬಂದುಬಿಡುತ್ತೆ. ಇದಾದ ನಂತರ ನೀವಿಲ್ಲಿ ಶೋಲ್ಡ್ರ್ ಏನು ಜಾಯಿಂಟ್ ಮಾಡಿರ್ತೀವೋ ಅಲ್ಲಿಂದ ಹಿಡಿದು ಇಲ್ಲಿ ನಾವು ಅಳತೆ ಬ್ಲೌಸನ್ನು ಇಟ್ಬಿಟ್ಟು ಈ ರೀತಿಯಾಗಿ ಕಟ್ಟಿಂಗ್ನ ಮಾಡಬೇಕಾಕತಿ. ಟೋಟಲಾಗಿ ಲೆಂತ್ ಬಂದು ಹನ್ನೊಂದುವರೆ ಇಂಚಿಗೆ ನಾನು ಒಂದು ಮಾರ್ಕನ್ನು ಹಾಕ್ತೀನಿ. ಎರಡು ಸೈಡ್ ಕೂಡ ಹನ್ನೊಂದುವರೆಗೆ ಮಾರ್ಕನ್ನು ಹಾಕ್ತೀನಿ. ಇಲ್ಲಿ ಏನೈತಲ್ಲ ಆ ಸ್ಟ್ರೈಟಾಗಿ ಇಷ್ಟೊಂದು ಗೆರೆನ ಎಳ್ಕೊಂಡ್ಬಿಡಿ. ಇದಾದ ನಂತರ ನಾವು ಇಲ್ಲಿ ನೆಕ್ ವಿಡ್ತ್ ಏನೈತಲ್ಲ ಇಲ್ಲಿ ಎರಡು ಇಂಚನ್ನು ತೊಗೊಳ್ತೀನಿ. ಇದನ್ನು ಬಿಟ್ಬಿಟ್ಟು ತೊಗೋಬೇಕು ನಾವು. ಈ ಮಾರ್ಕಿಂಗ್ ಏನೈತಲ್ಲ ಇದ್ರ ಮುಂದ್ಗಡೆನೆ ತೊಗೋಬೇಕು. ಆಮೇಲೆ
ಫ್ರಂಟ್ ಕೊರಳಿನ ಲೆಂತ್ ಬಂದು.
ಐದು ಮುಕ್ಕಾಲು ಇಂಚನ್ನು ನಾನು ತೊಗೊಳ್ತೀನಿ. ಅಂದರೆ ಇಲ್ಲಿ ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅಂತ ಹಾಫ್ ಇಂಚ್ ಇದು ಮೇಲ್ಗಡೆನೇ ಇದೆ. ಇದನ್ನು ಬಿಟ್ಟು ನಾನು ರೆಡಿ ಇವಾಗ ಮಾರ್ಕ್ ಹಾಕ್ತಾ ಇರೋದು ಐದು ಮುಕ್ಕಾಲು ಇಂಚಿಗೆ ನಾನು ತೊಗೊಳ್ತಾ ಇದ್ದೀನಿ. ಇದು ಟೋಟಲ್ ಆಗಿ ಆರು ಕಾಲು ಇಂಚು ಲೆಂತ್ ಬರ್ತೈತೆ ನೋಡ್ರಿ. ಆಮೇಲೆ ಮೇಲ್ಗಡೆ ಎರಡು ಇಂಚ್ ತೊಗೊಂಡಿದ್ವಿ, ಕೆಳಗಡೆ ಏನಿಲ್ಲ ಎರಡು ಕಾಲು ಇಂಚನ್ನು ತೊಗೊಂಡು ಮಾರ್ಕನ್ನು ಮಾಡ್ತೀನಿ. ಇಲ್ಲಿ ನೀವು ಕರ್ವ್ ಸ್ಕೇಲ್ ಆದರೂ ಮಾರ್ಕ್ ಮಾಡ್ಬೋದು, ಇಲ್ಲ ಅಂತಂದರೆ ಫ್ರೀ ಹ್ಯಾಂಡಲ್ ಕೂಡ ನೀವು ಮಾರ್ಕಿಂಗ್ನ ಮಾಡ್ಬೋದು. ಇದಾದ ನಂತರ ನಾವು ಇಲ್ಲಿ ಡಾಟ್ ಪಾಯಿಂಟ್ ಎಷ್ಟು ಬೇಕು ಅಂತ ಹೇಳಿ ಆಮೇಲೆ ಮಾರ್ಕ್ ಹಾಕೊಳ್ಳೋಣಂತ. ಇಲ್ಲಿ ಇದು ಮೂವತ್ತ್ನಾಲ್ಕಿದೆ ಸುತ್ತಳತೆ ಇರೋದ್ರಿಂದ ಇಲ್ಲಿ ಎರಡೂವರೆ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತೀನಿ ನಾನು. ಇದಾದ ನಂತರ ನಾವು ಇಲ್ಲಿ ಡಾಟ್ನ ಎಷ್ಟು ಹಿಡಿತೀವಿ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಇಲ್ಲಿ ನಾನು ಒಂದು ಎರಡು ಇಂಚ್ಗೆ ಮಾರ್ಕ್ ಮಾಡ್ತೀನಿ, ಮಧ್ಯದಲ್ಲಿ ಒಂದು ಇದು ಡಾಟ್ ಹಿಡಿಯೋದಕ್ಕೋಸ್ಕರ. ಆಮೇಲೆ ಇಲ್ಲಿ ಆ ಫಿಕ್ಸ್ ಪಾಯಿಂಟ್ ಏನೈತಲ್ಲ ಇಲ್ಲಿಗೆ ನಾನು ಎರಡೂವರೆ ಇಂಚ್ಗೆ ಒಂದು ಮಾರ್ಕನ್ನು ಮಾಡಿ ಸ್ಟ್ರೈಟ್ ಲೈನನ್ನು ಹೇಳ್ತೀನಿ. ನೀವು ರೆಡಿ blouse ಒಳಗೆ ಎಷ್ಟೈತಿ ಅನ್ನೋದನ್ನು ನೋಡಿ ನೀವು ತಗೋಬೋದು. ಇದಾದ ನಂತರ ಇದು ಡಾಟ್ ಪಾಯಿಂಟ್ ಮಾರ್ಕ್ ಹಾಕಿದ್ರೆ ಇಲ್ಲಿ ಎರಡೂವರೆ ಇಂಚ್ ಆಯಿತು. ಇಲ್ಲಿ ಎರಡೂವರೆ ಇಂಚದ ನಾವು ಸೊಂಟದ ಸುತ್ತಳತೆ ಎಷ್ಟು, ಏಳುವರೆ ಇಂಚ್ ಅಂತಲ್ವ, ಏಳುವರೆ ಇಂಚ ಇಲ್ಲಿ ಎಲ್ಲಿಗೆ ಬರುತ್ತೆ ಅಂತ ಹೇಳಿ ಮಾರ್ಕನ್ನು ಮಾಡ್ತೀವಿ. ಇಲ್ಲಿ ಎರಡೂವರೆ ಇಂಚ ಎರಡೂವರೆ ಇಂಚ್ ಇಲ್ಲಿದೆ. ಇಲ್ಲಿಂದಾನೆ ಹಿಡಿದು ಇದು ಏನು ನಾವು ಡಾಟ್ ಹಿಡಿತೈತಲ್ಲ ಇದನ್ನ ನಾವು ಬಿಟ್ಬಿಡಬೇಕು. ಎರಡೂವರೆಯಿಂದ ಇಲ್ಲಿಂದ ಮುಂದಕ್ಕೆ ನಾವು ಏಳುವರೆ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕಬೇಕು. ಇಲ್ಲಿಗೆ ಏಳುವರೆ ಇಂಚ್ ಬಂತು. ಅಲ್ಲಿಂದಾನೇ stitching ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚ್ಗೆ ನಾನು ಮಾರ್ಕನ್ನು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಬ್ಯಾಕ್ ಪಾರ್ಟಲ್ಲಿ ಬ್ಯಾಕ್ ಪಾರ್ಟ್ಗಿಂತಲೂ ಎಷ್ಟು ಎಕ್ಸ್ಟ್ರಾ ಬಂತು ಅಂತ ಹೇಳಿ ನೋಡ್ತಾ ಇರ್ಬೋದು. ಆಮೇಲೆ
ಎದೆ ಸುತ್ತಳತೆ ಎಂಟೂವರೆ ಇಂಚು.
ಎಂಟೂವರೆಗೆ ಒಂದು ಮಾರ್ಕ್ ಹಾಕಿ ಆ stitching ಮಾರ್ಜಿನು ಒಂದೂವರೆ ಇಂಚು ಈ ರೀತಿಯಾಗಿ ಬಂದೈತಿ. ಇವೆರಡು ಪಾಯಿಂಟ್ ಕೂಡ ನಾನು ಇವಾಗ ಸೇರಿಸ್ಕೊಳ್ತೀನಿ. ಆಮೇಲೆ ಇಲ್ಲಿ ಕ್ರಾಸ್ ಬೆಲ್ಟನ್ನು ನಾವು ಮಾರ್ಕ್ ಮಾಡಬೇಕು ಅಂತಂದರೆ ಇಲ್ಲಿ ಸೈಡ್ ಹುಕ್ಸ್ ಪಟ್ಟಿ ಎಷ್ಟಿದೆ ಅಂತ ಹೇಳಿ ನಾವು ಮೊದಲಿಗೆ ಅಳತೆ ಮಾಡಿ ನೋಡಬೇಕು. ನಾಲ್ಕು ಇಂಚಿದೆ. ಇಲ್ಲಿ ನಾಲ್ಕು ಇಂಚಿಗೆ ನಾನು ಇಲ್ಲಿ stitching ಮಾರ್ಜಿನ್ಗೋಸ್ಕರ ಒಂದು ಕಾಲು ಇಂಚ್ ಬಿಟ್ಟು ಇಲ್ಲಿ ನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಆಮೇಲೆ ಇಲ್ಲಿ ಡಾಟ್ ಹಿಡಿತೀವಲ್ವ, ಡಾಟ್ಗೋಸ್ಕರ ಮತ್ತು ಇಲ್ಲಿ ಕ್ರಾಸ್ ಬೆಲ್ಟ್ ಅಟ್ಯಾಚ್ಗೋಸ್ಕರ ಅಂತ ಹೇಳಿ ಕರೆಕ್ಟಾಗಿ ಇದು ಐದು ಇಂಚ್ಗೆ ಮಾರ್ಕನ್ನು ಮಾಡ್ತೀನಿ. ಆಮೇಲೆ ಈ ಸೈಡ್ ಏನೈತಲ್ಲ ಒಂದು ಹಾಫ್ ಇಂಚ್ ಆಗುವಷ್ಟು ಈ ರೀತಿಯಾಗಿ ಮೇಲ್ಗಡೆ ಮಾರ್ಕನ್ನು ಮಾಡ್ತೀನಿ. ತುಂಬ ಈಸಿ ನೋಡಿರಿ. ಈ ಪಾಯಿಂಟ್ ಈ ಪಾಯಿಂಟ್ ಇವಾಗ ನಾವು ಕರೆಕ್ಟಾಗಿ ಜೋಡಿಸ್ಕೊಂಡು ಕಟ್ಟಿಂಗ್ನ ಮಾಡ್ಬೋದು. ಇದಾದ ನಂತರ ಇವು ಡಾಟ್ ಏನದಾವಲ್ಲ ಈ ಒಂದು ಲೆಂತ್ ಎಷ್ಟು ಬರ್ತೈತಿ ನೋಡ್ಕೊಂಡು ಬಿಟ್ಟು ಮಧ್ಯದಲ್ಲಿ ಒಂದು ಮಾರ್ಕನ್ನು ಹಾಕಬೇಕು. ಆಮೇಲೆ ಲೆಂತ್ ಬಂದು ಎರಡೂವರೆ ಇಂಚ್ಗೆ ನಾನು ಮಾರ್ಕನ್ನು ಮಾಡ್ತೀನಿ ಈ ರೀತಿಯಾಗಿ. ಆಮೇಲೆ ಮಧ್ಯದಲ್ಲಿ ಸ್ಪೇಸು ಒಂದೂವರೆ ಇಂಚ್ ಬರುತ್ತಲ್ಲ, ಎಲ್ಲ ಸೈಡ್ ಕೂಡ ಒಂದೂವರೆ ಇಂಚ್ ಬರೋ ರೀತಿಯಾಗಿ ನೋಡಿಕೊಂಡು ನಾವು ಮಾರ್ಕನ್ನು ಮಾಡಬೇಕಾಗ್ತೈತಿ. ಆಮೇಲೆ ಈ ರೀತಿಯಾಗಿ ಕರೆಕ್ಟಾಗಿ ಮಧ್ಯದಲ್ಲೇ ಬರೋ ರೀತಿಯಾಗಿ ನಾವು ಇಷ್ಟು ಮಾರ್ಕನ್ನು ಹಾಕೋಬೇಕಾಗತ್ತೆ ಕರೆಕ್ಟಾಗಿ ಇಲ್ಲಿಗೆ. ಆಮೇಲೆ ಓಕೆ ಈ ಸೈಡ್ ಕೂಡ ಇವಾಗ ಫ್ರಂಟ್ ಪಾರ್ಟ ಮಾರ್ಕಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಕಟಿಂಗ್ ಮಾಡ್ತೀನಿ ನಾನು.
ಇವಾಗ back part front part cutting ಆಯ್ತಲ್ವ. ನಾನು ಇದೇ ಏನು ಬಟ್ಟೆ ಉಳ್ದೈತಲ್ಲ ಇಲ್ಲೇನೆ ನಾನು ಕ್ರಾಸ್ ಬೆಲ್ಟ್ ಕೂಡ ಇಲ್ಲಿನ ಮಾರ್ಕ್ ಹಾಕ್ತೀನಿ. ನಾನು ಡಬಲ್ ಫೋಲ್ಡಿಂಗ್ ಮಾಡ್ತೀನಿ. ಬಟ್ಟೆ ನಿಮ್ಗೆ ಎಕ್ಸ್ಟ್ರಾ ಇದೆ ಅಂತಂದ್ರೆ ಈ ರೀತಿಯಾಗಿ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಅದು ತುಂಬ ತೆಳುವಾಗಿರೋದ್ರಿಂದ ನಾನಿಲ್ಲಿ ಎಕ್ಸ್ಟ್ರಾನ ನಾನು ನಾಲ್ಕು ಫೋಲ್ಡ್ ಮಾಡಿ ಎರಡೆರಡು ಲೇಯರ್ನ ನಾನು ಕ್ರಾಸ್ ಬೆಲ್ಟ್ನ ತೊಗೊಳಕತ್ತೀನಿ. ಇಲ್ಲಿ ರೆಡಿ blouse ಒಳಗೆ ಎಷ್ಟಿದೆ ಅಂಥೇಳಿ ನೋಡ್ಕೊಂಡು ಬಿಡ್ಬೇಕು ನಾವು. ಕ್ರಾಸ್ ಬೆಲ್ಟು ಒಂದು ಸೈಡ್ ಏನೈತಲ್ಲ ಎರಡೂವರೆ ಇಂಚ್ ಐತಿ, ಒಂದು ಸೈಡ್ ಎರಡು ಇಂಚ್ ಐತಿ. ಸೊ ಅದಕ್ಕೆ ಒಂದೊಂದು ಒಂದು ಇಂಚ್ ಎಕ್ಸ್ಟ್ರಾ ಮಾಡ್ತೀನಿ ನಾನು. ಎರಡೂವರೆ ಇರೋದು ಮೂರುವರೆ ಇಂಚಿಗೆ, ಆಮೇಲೆ ಎರಡು ಇರೋದು ಮೂರು ಇಂಚಿಗೆ ಈ ರೀತಿಯಾಗಿ ಒಂದು ಮಾರ್ಕನ್ನು ಮಾಡ್ತೀನಿ. ಮಧ್ಯದಲ್ಲಿ ಕೂಡ ಅಷ್ಟೇ ನಾನು ಮೂರು ಇಂಚಿಗೆನ ಮಾರ್ಕನ್ನು ಮಾಡಿ ಈ ರೀತಿಯಾಗಿ ಅಂದಾಜಾಗಿ ಕಟ್ಟಿಂಗ್ನ ಮಾಡ್ತೀನಿ. ತುಂಬ ಈಸಿ ಮೆಥಡ್ ಒಳಗೆ ನಾರ್ಮಲ್ blouse ಕಟ್ಟಿಂಗ್ನ ನೀವು ಮಾಡ್ಬೋದು. ಇವಾಗ ಕ್ರಾಸ್ ಬೆಲ್ಟ್ ಕಟ್ಟಿಂಗ್ನ, ಆಮೇಲೆ back part cutting, front part cutting, ಆಮೇಲೆ ಸ್ಲೀವ್ ಕಟ್ಟಿಂಗ್ ಎಲ್ಲ ಕಟ್ಟಿಂಗ್ ಕಂಪ್ಲೀಟ್ ಆಯಿತು. ಇದೇ ಒಂದು blouse ಮೆಜರ್ಮೆಂಟ್ ಪ್ರಕಾರ ನಾನು ಲೈನಿಂಗ್ ಬ್ಲೌಸನ್ನು ಇದೇ ಬ್ಲೌಸನ್ನ stitching ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾನು ಯಾವ ರೀತಿಯಾಗಿ stitching ಮಾಡ್ತೀನಲ್ಲ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ಕಟಿಂಗ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಯಾರೆಲ್ಲ ನೋಡತ್ತೆ ಎಲ್ಲರಿಗೂ ಕೂಡ ಧನ್ಯವಾದಗಳು.